ಯಾಕೋ ಸ್ವಲ್ಪ ಮನೇಲೆಲ್ಲ ಸಮಸ್ಯೆ ಜಾಸ್ತಿ ಅಂತ ಅನ್ನಿಸ್ತಿತ್ತು. ಸೊ ಉಪ್ಪಿನ ದೀಪ ಹಚ್ಚೋಣ ಅಂತ ಹೊರಟ್ವಿ.
ಹಾಯ್, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಕುದಿಯೋ ಎಣ್ಣೆಗೆ ಕೈ ಹಾಕಿ ತೆಗ್ದಿರೋದು ಅದು. Hi all, good morning, welcome back to my YouTube channel. ಇವತ್ತು ನಾನು ಬೆಳಿಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದೆ ಇಲ್ಲ ನಾನು. ಯಾಕೋ ಸ್ವಲ್ಪ ಮನೇಲೆಲ್ಲ ಸಮಸ್ಯೆ ಜಾಸ್ತಿ ಅಂತ ಅನ್ನಿಸ್ತಿತ್ತು. ಸೊ ಉಪ್ಪಿನ ದೀಪ ಹಚ್ಚೋಣ ಅಂತ ಹೇಳಿ ಒಂಬತ್ತು ವಾರ ಸಂಕಲ್ಪ ಮಾಡ್ಕೊಂಡಿದ್ದೆ. ಇವತ್ತಿಗೆ ಮೂರನೇ ವಾರ ಅದು ಪೂಜೆ ಮಾಡ್ತಿರೋದು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಉಪ್ಪಿನ ದೀಪ ಹೇಗೆ ಹಚ್ಚೋದು ಅಂತ. ಗೊತ್ತಿಲ್ಲದೆ ಇರೋರು ಈ ವಿಡಿಯೋ ಏನಾದರೂ ನೋಡ್ತಿದ್ರೆ ನಾನು ಹೇಗೆ ಹಚ್ಚಿದ್ದೀನಿ ಅಂತ ತಿಳ್ಕೊಳ್ಳಿ. ನನಗೆ ಗೊತ್ತಿರೋ ಹಾಗೆ ನಾನು ಹಚ್ಚುತ್ತಿದ್ದೀನಿ. ಅದರಲ್ಲಿ ಏನಾದರೂ ತಪ್ಪಿದರೆ ಬೇಕಾದರೆ ನನಗೆ ತಿಳಿಸ್ಕೊಡಿ. ಹಾಗೆ ಅರಿಶಿನ ಹಾಲಲ್ಲಿ ಕಲಸಿ ಮೂರು ದೀಪಗಳಿಗೂ ಕೂಡ ಹಚ್ಚಿ ಫುಲ್ಲು. ಆಮೇಲೆ ಅದಕ್ಕೆ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಅಲಂಕಾರ ಮಾಡಿ. ಆ್ಯಂಡ್ ಅದಾದಮೇಲೆ ಒಂದು ಪ್ಲೇಟ್ ತೊಗೋಬೇಕು ನೀವು, ಯಾಕಂದರೆ ಮಣ್ಣಿನ ದೀಪನ ಕೆಳಗಡೆ ಡೈರೆಕ್ಟಾಗಿ ಇಡಬಾರ್ದು, ಒಂದು ಪ್ಲೇಟ್ ಮೇಲೆ ಇಡಬೇಕು ದೀಪನ. ಸೊ ಎಲ್ಲ ರೆಡಿ ಮಾಡಿಕೊಂಡೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಮೂರು ದೀಪಗಳಿಗೂ ಕೂಡ ಅದೇ ರೀತಿ ಹಚ್ಕೊಬೇಕು ನೀವು. ಕುಂಕುಮ ಎಲ್ಲ ಹಚ್ಚಿ ಆದಮೇಲೆ ಉಪ್ಪು, ಅರಳುಪ್ಪು ತೊಗೋಬೇಕು. ಅರಳುಪ್ಪನ್ನ ಒಂದು ಹಿಡಿ, ಅಂದರೆ ಆ ಥರ ಹಿಡಿ ಹಿಡ್ಕೊಂಡು ಮೂರು ಹಿಡಿ ನೀವು ದೀಪದಲ್ಲಿ ಹಾಕಬೇಕಾಗುತ್ತೆ. ಆಗ ನಾವು ಸಂಕಲ್ಪ ಮಾಡ್ಕೊಂಡು ನಮಗೇನು ಸಮಸ್ಯೆ ಇದೆ ಸಂಕಲ್ಪ ಮಾಡಿ ಅದನ್ನು ಹೇಳ್ಕೊಂಡು ಮೂರು ಹಿಡಿ ಉಪ್ಪನ್ನ ಹಾಕಿ ಫಿಲ್ ಮಾಡಿ. ಅದನ್ನು ಅಂದರೆ ಫುಲ್ ಫಿಲ್ ಮಾಡಬೇಕು ಅಂತಲ್ಲ, ನಿಮ್ಮ ಮುಷ್ಟಿಲಿ ಮೂರು ಹಿಡಿ ಉಪ್ಪನ್ನ, ಕಲ್ಲುಪ್ಪನ್ನ ಒಳಗಡೆ ಹಾಕಬೇಕು. ನೋಡಿ, ನಾನು ಹಾಕ್ತಿದ್ದೀನಿ, ಮೂರು ಹಿಡಿ ಸಂಕಲ್ಪ ಮಾಡಿ ಹಾಕಿದ್ದೀನಿ. ಫ್ರೆಂಡ್ಸ್, ನೀವು ದೀಪ ಇಡಬೇಕಾದ್ರೆ ಫಸ್ಟು ರಂಗೋಲಿ ಹಾಕಬೇಕು. ನೋಡಿ, ಈ ರೀತಿ ರಂಗೋಲಿ ಹಾಕಿ. ಇದು ಕುಬೇರ ಚಕ್ರ ಅಂತ ಹೇಳ್ತಾರೆ. ಇದನ್ನು ದೇವ್ರ ಮನೆಯಲ್ಲಿ ಇಲ್ಲ ತುಳಸಿ ಕಟ್ಟೆ ಎರಡು ಕಡೆ ಮಾತ್ರ ಹಾಕಬೇಕು ಈ ರಂಗೋಲಿನ, ಬೇರೆ ಎಲ್ಲೂ ಹಾಕಬಾರ್ದು. ಈ ಥರ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂವು ಹಾಕಿ ನೀವು ಆಮೇಲೆ ಪ್ಲೇಟಲ್ಲಿಟ್ಟು ಉಪ್ಪಿನ ದೀಪ ಇಡ್ಬೋದು ಅಲ್ಲಿ. ಆದಮೇಲೆ ಒನ್ ಬೈ ಒನ್ ಎರಡು ದೀಪನೂ, ಒಂದು ದೀಪಕ್ಕೆ ಅಕ್ಷತೆ, ನಾನು ಈಗ ಏನು ಹಾಕ್ತಿದ್ದೀನಿ ಆ ರೀತಿ ಅಕ್ಷತೆ ಹಾಕಿ, ಆ್ಯಂಡ್ ನೆಕ್ಸ್ಟು ಅದ್ರ ಮೇಲೆ ಮತ್ತೆ ಒಂದು ದೀಪ ಇಟ್ಟು ಅದಕ್ಕೆ ತುಪ್ಪ, ಶುದ್ಧವಾದ ತುಪ್ಪ ಹಾಕಿ, ಮತ್ತು ಬತ್ತಿ. ಬತ್ತಿ ಏನು ಮಾಡಬೇಕು ಅಂತಂದರೆ ನೀವು ಎರಡು ಬತ್ತಿ ತೊಗೊಳ್ಳೇಬೇಕು. ಒಂದು ಬತ್ತಿಲಿ ದೀಪ ಹಚ್ಚಬಾರ್ದು, ಎರಡು ಬತ್ತಿ ತೊಗೋಬೇಕು. ಎರಡು ಬತ್ತಿ ತೊಗೊಂಡು ದೀಪಕ್ಕೆ ಹಾಕಿ ಹಚ್ಚಬೇಕು. ಆ್ಯಂಡ್ ಅಲಂಕಾರಕ್ಕೆ ಇದಕ್ಕೆ ಕೆಂಪು ಹೂವನ್ನೇ ಬಳಸಬೇಕು ಫ್ರೆಂಡ್ಸ್, ಇದೊಂದು ಮೇಯ್ನ್ ಇಟ್ಕೊಳ್ಳಿ. ಕೆಂಪು ಹೂವನ್ನೇ ಹಾಕಿ ಅಲಂಕಾರ ಮಾಡಿ ಹಚ್ಚಬೇಕು. ಸೊ ನಾನು ಗುಲಾಬಿ ಹಾಕಿದ್ದೀನಿ ನೋಡಿ. ಮತ್ತು ಗಂಧದ ಕಡ್ಡೀಲಿ ಹಚ್ಚಬೇಕು ನೀವು, ಅಂದರೆ ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚಬಾರ್ದು ಅಂತ ಹೇಳ್ತಾರೆ. ಸೊ ನಂದು ಫೈನಲಿ ಪೂಜೆ ಎಲ್ಲ ಮುಗಿಸ್ದೆ, ಕುಂಕುಮ ತೊಗೊಂಡೆ. ಪ್ರತಿ ಸರಿ ಪೂಜೆ ಆದಮೇಲೆ ಕುಂಕುಮ ತೊಗೊಂಡೆ ಅದೊಂದು ಫುಲ್ ಫಿಲ್ ಪೂಜೆಗೆ ಸಂಪೂರ್ಣ ಆಯಿತು ಅಂತ ಅರ್ಥ ಫ್ರೆಂಡ್ಸ್. ಸೊ ಪೂಜೆ ಎಲ್ಲ ಮುಗಿಸಿ ಮತ್ತು ಹೊರಗಡೆ ಒಂದು ತುಪ್ಪದ ದೀಪ ಹಚ್ಚಿ ಇಡಿ. ತುಳಸಿ ಕಟ್ಟೆ ಹತ್ರ ಒಂದು ತುಪ್ಪದ ದೀಪ ಹಚ್ಚಿ ಪ್ರತಿ ಶುಕ್ರವಾರ ನಾನು ಪೂಜೆ ಮಾಡೋ ಟೈಮಲ್ಲಿ ಇಡ್ತೀನಿ. ಸೊ ನೀವು ಹಾಗೆ ಇಡಿ. ಆ್ಯಂಡ್ ಪೂಜೆ ಎಲ್ಲ ಮುಗಿಸಿ ಒಂದು ಫ್ರೆಶ್ಶಾಗಿ ಒಂದು ಗ್ಲಾಸ್ ವಾಟರ್ ಕುಡಿದೆ, ಬಿಸಿ ನೀರು. ಆ್ಯಂಡ್ ಇವತ್ತು ಅಪ್ಪನ ಮನೆ ದೇವ್ರಿಗೆ ಹೋಗಬೇಕು, ಮನೆ ದೇವ್ರಿಗೆ. ಸೊ ನಾನು ಕೂಡ ರೆಡಿಯಾಗಿ ವೆಯ್ಟ್ ಮಾಡ್ತಿದ್ದೆ ಅವ್ರಿಗೋಸ್ಕರ.
ಸೊ ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದ, ಒಟ್ಟಿಗೆ ನಾವೆಲ್ಲ ಹೊರಟ್ವಿ.
ಹಾಯ್, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹಾಯ್ ಚಿನ್ನಮ್ಮ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಹಾ, ಈಗ ಹೇಳು. ಹಾಯ್ ಚಿನ್ನಮ್ಮ.
ವಿಡಿಯೋ ಮಾಡಿಸ್ಕೊಂಡಿಲ್ಲ ದೇವ್ರಿಗೆ.
ಅವ್ನು ಸ್ವಲ್ಪ ದೂರ ಹೋಗಿದ ತಕ್ಷಣ ನಿದ್ರೆ ಮಾಡಿಬಿಟ್ಟ. ಯಾವಾಗಲೂ ಅದೇ ಕತೆ ಅವನದು. ಆ್ಯಂಡ್ ಇಲ್ಲಿ ನನ್ನ ತಮ್ಮ ಮತ್ತು ನನ್ನ ತಮ್ಮನ ಹೆಂಡತಿ ಇಬ್ಬರು ಪೂಜೆಗೆ ಐಟಮ್ಸ್ ಎಲ್ಲ ಬೇಕಿತ್ತಲ್ಲ, ಸರಿ ತರೋಕೆ ಅಂತ ಹೋಗಿದ್ದಾರೆ ಅವರು.
ಮಾತುಕತೆ ಬಂದೈತೆ ಗರ್ಲ್ಸ್. ನಮ್ಮ ಪಾಪು ಪಾಟ್ಬಿಟ್ಟಿದೆ, ಯಾಕೋ ಹೊಟ್ಟೆ ಕಾಳು ಕಳಿಸ್ತಾ ಇತ್ತು. ಗೋರಿಲ್ಲ ಗೋರಿಲ್ಲ ಹೊಟ್ಟೆಗಳು ಕಳಿಸ್ತಾ ಇದೆ ಗೋರಿಲ್ಲ.
ಫ್ರೆಂಡ್ಸ್, ನಾವು ಬಂದಿರೋದು ಚಾಮರಾಜನಗರಕ್ಕೆ. ಅಲ್ಲೇ ನಮ್ಮ ಅಪ್ಪ ಮನೆ ದೇವರಿರೋದು.
ಹೋಗು ಮುಂದಕ್ಕೆ.
ಸೊ ಫೈನಲಿ ಬಂದ್ವಿ. ಅಲ್ಲಿ ಒಳಗಡೆ ಶಬರಿಮಲೆ ಹೋಗೋದು ಪೂಜೆ ನಡೀತಿತ್ತು.
ಶರಣ ಅಯ್ಯಪ್ಪ ಶರಣ, ಭಗವಾನ್ ಶರಣ, ಭಗವಾನ್ ಶರಣ.
ಅರ್ಚನೆ ಎಲ್ಲ ಮಾಡಿ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು.
ಏನು ನರಸಿಂಹರಾಜನಾಗೆ ಅಲ್ಲಿ ಬಿಡ್ತೀಯ ಕಣೆ. ಈಗ ಒಬ್ಬರಿಗೂ ಸರಿ ಇಲ್ಲ, ನನಗೂ ಸರಿ ಇಲ್ಲ ಅಂತ ಬಿಡಕ.
ಫೈನಲಿ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದ್ವಿ. ನನ್ನ ತಮ್ಮ ಕಾಯಿ ಹೊಡಿಬೇಕು ಅಂತ ಹೇಳಿ ಹೊಡಿತಿದ್ದ. ಅಲ್ಲಿಂದ ನಾವು ಹೊರಟು ಬಂದ್ವಿ. ಹಾಗೆ ಹೋಗ್ತಾ ನಂಜನಗೂಡಿಗೆ ಹೋಗಬೇಕು ಅಂತ ಅನ್ನಿಸ್ತು. ಸೊ ಅಲ್ಲಿಗೂ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು.
Few moments later.
Friends, ಈ ದೇವಸ್ಥಾನದಲ್ಲಿ ನೂರ ಐವತ್ತು ಕಲ್ಲಿನ ಕಂಬಗಳಿದೆಯಂತೆ. ಯಾಕಂದರೆ ಫುಲ್ ಕಲ್ಲಿಂದನೇ ಕಟ್ಟಿರೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಕೂಡ ದರ್ಶನ ಎಲ್ಲ ಮುಗಿಸಿ ಅಲ್ಲೇ ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋದ್ವಿ. ಪ್ರಸಾದ ಕೂಡ ತಿಂದ್ವಿ. ಪ್ರಸಾದ ತಿನ್ನಬೇಕಾದ್ರೆ ಕಣ್ಣಿಗೆ ಕಾಣಿಸಿದ್ದು ಇದೊಂದು ಲೈನು, ನನಗೆ ತುಂಬ ಇಷ್ಟ ಆಯಿತು.
ನನ್
ಸೊ ಪ್ರಸಾದ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ.
ಸ್ವಲ್ಪ ರೆಸ್ಟ್ ಮಾಡಿ.
ಮತ್ತೆ ಫ್ರೆಶ್ ಅಪ್ ಆಗಿ ನಾನು ಮತ್ತೆ ಹೊರಟಿದ್ದು ಊರಿಗೆ. ಯಾಕಂದರೆ ಅಲ್ಲಿ ಶಬರಿಮಲೆಗೆ ನನ್ನ ಅಯ್ಯ ಹೋಗ್ತಿದ್ರು. ಸೊ ಅದಕ್ಕೋಸ್ಕರ ಊರಿಗೆ ಹೋದೆ. ನೋಡಿ, ಫುಲ್ಲು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇಡೀ ಊರಿಗೆಲ್ಲ ಅನ್ನ ಸಂತರ್ಪಣೆ ಮಾಡಿಸಿದ್ರು. ನೋಡಿ, ಅಲಂಕಾರ ಈ ಥರ ಮಾಡಿದರು. ಫ್ರೆಂಡ್ಸ್, ಇದು ಬಾಳೆ ದಿಂಡಲ್ಲಿ ಕಟ್ಟಿರೋ ದೇವಸ್ಥಾನ.
ಫ್ರೆಂಡ್ಸ್, ಇದು ಕಜ್ಜಾಯದ ಹಿಟ್ಟು ರೆಡಿ ಮಾಡ್ತಿರೋದು. ಅವ್ರು ನೋಡಿ ಬಾಯಿಗೆಲ್ಲ ಬಟ್ಟೆ ಕಟ್ಟಿ ಆ ಥರ ಸ್ವಲ್ಪನೂ ಎಂಜಲಾಗದಂತೆ ರೆಡಿ ಮಾಡಬೇಕು ಅದನ್ನು. ಸೊ ಅದು ಎಣ್ಣೆಯಲ್ಲಿ ಬೇಯಬೇಕಾದ್ರೆ ಈ ಶಬರಿಮಲೆಗೆ ಮಾಲೆ ಹಾಕ್ಸ್ಕೊಂಡಿರ್ತಾರಲ್ಲ ಅವರು ಎಣ್ಣೆ ಒಳಗಡೆ ಕೈ ಹಚ್ಚಿ ತೆಗಿತಾರೆ ಅದನ್ನು. ಅವ್ರಿಗೆ ಸ್ವಲ್ಪನೂ ನೋವಾಗಲ್ಲ, ಏನೂ ಆಗಲ್ಲ, ಅದು ದೇವ್ರ ಭಕ್ತಿ ಅದು. ಇವರೇ ನನ್ನ ಅಳಿಯ ನೋಡಿ ತೆಗೀತಿದ್ದಾರೆ. ಕುದಿಯೋ ಎಣ್ಣೆಗೆ ಕೈ ಹಾಕಿ ತೆಗ್ದಿರೋದು ಅದು. ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ ಫ್ರೆಂಡ್ಸ್. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.